Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಶುರು ಮಾಡೋಣ. ನಿಮ್ಮ ಮಗ ನಮ್ಮ ವಿಜಯ್ ಒಂದೊಂದು ಲೈಕ್ ಮಾಡಿ ವಿಡಿಯೋನ ಫುಲ್ ಅಣಿಸ್ಬೇಕು ಮಾಡಿದ್ರೆ. ಇವಾಗ ಸಂಜೆ ವ್ಲಾಗ್ ಶುರು ಮಾಡಿದ್ವಿ. ಗಿಡಗಳಿಗೆಲ್ಲ ನೀರು ಹಾಕಿ ನಮ್ಮನೆಯವರು ಏನು ಬಿಟ್ಟರು ಗಿಡಗಳಿಗಂದು ಮಾತ್ರ ಬಿಡಲ್ಲ. ಕಾಫಿ ಕುಡಿಬೇಕು ಅನ್ಸಿದೆ, ತುಂಬ ತಲೆನೋವು ಬೇರೆ ನೋವ್ತಿದೆ. ಹಾಲು ತರಬೇಕು ರೀ, ಕಾಫಿ ಪುಡಿ ತರಬೇಕು, ಖಾಲಿಯಾಗಿದೆ ಕಾಫಿ ಪುಡಿ. ಮಾಮೂಲಿ ಕಾಫಿ ಪುಡಿ ಇದೆ ಫ್ರೆಂಡ್ಸ್, ಆದರೆ ಬ್ರೂ ಬೇಕು ನನಗೆ. ಅಪರೂಪ ಕುಡಿದ್ರು ಚೆನ್ನಾಗಿ ಕುಡಿಬೇಕು ನಾನು.
ಅಲ್ಲ ಗೈಸ್, ಅದು ತುಂಬ ಹೀಟ್ ಅಲ್ವ ಅದು,
ಆದ್ರೆ ನನಗೆ ಇಷ್ಟ ತಲೆನೋವು ಪಟ್ ಅಂತ ಹೋಗುತ್ತೆ ನನ್ಗೆ ಕಾಫಿ ಕೊಟ್ಬಿಟ್ರೆ, ಬ್ರೂ ಕಾಫಿ ಕೊಟ್ಬಿಟ್ರೆ. ಅದು ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ, ಅದರಿಂದ ಅದು ಬಿಡಕ್ಕೆ ಆಗಲ್ಲ.
ಅಭ್ಯಾಸ ಮಾಡ್ಕೋಬಾರ್ದು.
ಅದು ಒನ್ ಟೈಮ್ ಆದ್ರೆ ಯಾವಾಗಲೂ ವಾರಕ್ಕೆ ಒಂದ್ಸಲಿ ಕುಡಿಲಿ, ಒಟ್ನಲ್ಲಿ ಅದೇ ಕುಡಿಬೇಕು ನಾನು ಆ ರೀತಿ. ಆಮೇಲೆ ಪೌಡ್ರ್ ಖಾಲಿಯಾಗಿದೆ, ಸ್ವಲ್ಪ ಪುಡಿ ಖಾಲಿಯಾಗಿದೆ, ಅದೊಂದು ತಗೊಬನ್ನಿ. ಯಾವಾಗ ಹೋಗ್ತೀರಾ?
ಸಾಯಂಕಾಲ.
ಸಾಯಂಕಾಲ ಹೋಗ್ತೀರಾ? ಸಂಜೆನೇ ಇದು.
ಸೊ ವಾಷಿಂಗ್ ಮಿಷಿನಿಗೆ ಪೌಡ್ರು ಅಂದರೆ ಮಾಮೂಲಿ ನಾರ್ಮಲ್ ಪೌಡ್ರ್ ಹಾಕಲ್ಲ ಗೈಸ್, ಅದು ಜಾಸ್ತಿ ರೇಟ್ ಅಲ್ವಾ ಅದು. ಏರಿಯಲ್ ಅಂತೇನೋ ಬರುತ್ತೆ ಅದು.
ನಮ್ಮಿಬ್ಬರು ಮಕ್ಕಳು ಮಲಗಿದ್ದಾರೆ, ಎದ್ದೇಳಿಸ್ಬೇಕು ಇವಾಗ.
ಎಬ್ರಸನ
ಬೇಡ ಬೇಡ, ಎದ್ದೇಳಿಸ್ತೀನಿ ನಾನು.
ಇನ್ನೂ ಟೈಮ್ ಆಗಿಲ್ಲ, ಇನ್ನೂ 1 ಅವರ್ ಮಲ್ಕೋಬೇಕು ಅವರು, ಇಲ್ಲಾಂದರೆ ಹಠ ಮಾಡ್ತಾರೆ. ಹಾಲು ತಂದ್ಬಿಟ್ಟು ಎಬ್ರಿಸ್ಬಿಟ್ರೆ ಹಾಲು ಕುಡ್ಕೊಂಡು ಇವು.
ಕುಟ್ಕೊಂಡು.
ಸೊ ಮನೇಲೇ ಇದ್ನಲ್ಲ, ಬೆಳಗ್ಗೆ ತಂದಿಲ್ಲ ಹಾಲು. ನೈಟ್ ಶಿಫ್ಟ್ ಆದರೆ ಬರ್ತಾನೆ ತೊಗೊಂಬಂದ್ಬಿಡ್ತಿದ್ದೆ. ಸೊ ನಿನ್ನೆ ಓಟ್ ಹಾಕಿದ್ನಲ್ಲ, ಗುರ್ತು ತೋರ್ಸು. ಕ್ಲೀನಾಗಿ ಹಚ್ಚಾರ ನಿಂಗೆ ಯಾರು, ನನಗೆ ನೋಡಿದ್ರೆ ಎಲ್ಲ ಬೆಳೆದು ಬಿಟ್ಟವ್ರೆ.
ಎಲ್ಲಿ? ಚೆನ್ನಾಗಿ ಬೆಳೆದ್ಬಿಟ್ಟವ್ರೆ.
ಹ್ಞೂ, ಹಿಂಗಿಟ್ನಾ ಬೆಳ್ಳ ಅಕ್ಕ ನಿಂಗೆ ಹಿಂಗೆ ಉಜ್ಜಿಬಿಟ್ಲು ಅಮ್ಮ. ಸಾಕು ಬಿಡ್ರಿ ಅಂತ ಇದ್ದೀನಿ, ಇರಪ್ಪ ಅಳಿಸ್ಕೊಂಬಿಡ್ತಾರೆ ಅಂತ.
ನಂಗೆ ನೀಟಾಗಿ ಒಂದೇ ಒಂದು ಲೈನ್ ಹೇಳ್ದವ್ರು, ನಿಮಗೆ ಇಲ್ಲೆಲ್ಲ ಮಾಡ್ಬಿಟ್ಟವ್ರೆ.
ಇಲ್ಲ ಹಿಂಗೆ ಹಿಂಗೆ ಅಂದ್ಬಿಟ್ರೆ ಅಮ್ಮ. ಸೊ ಬನ್ನಿ ನೀವು ಅದು ಹೋಗ್ಬಿಟ್ಟು ಬರೋಣ ಅಂಗಡಿಗೆ.
ನಾ ಬರಲ್ಲಪ್ಪ, ಈ ರಶಲ್ಲಿ ಮಾಡ್ಕೊಯ್ತಾರೆ ಅನ್ಸುತ್ತೆ ಡಿಮೋಟಿ ಅವರು.
ಸೊ IPL match ನಡೀತಾ ಇದೆ, ನೋಡ್ತಾ ಇದ್ದೀವಿ. ಮುಂಬೈ ವರ್ಸಸ್ ಡೆಲ್ಲಿ.
ನಾಳೆ RCB ಅಲ್ಲ,
ನಾಳೆ RCB. So ನಮ್ಮ ನವೀನು RCB match ನೋಡಂಗೆ ಆಗ್ಬಿಟ್ರು. ಹುಚ್ಚಿಡಿಸ್ಬೇಕು ಫುಲ್. ಅವಾಗ ನನಗೆ ಆರಾಮ ಅನ್ಸುತ್ತೆ, ನನ್ನ ಜೊತೆ ಇವಳು ಕುತ್ಕೊಂಡು ನೋಡ್ತಾಳ. ಇಲ್ಲಾಂದರೆ ಮ್ಯಾಚ್ ನೋಡ್ಬೇಕಾದ್ರೆ ಫುಲ್ಲು ಜಗಳ ಆಡ್ತಾ ಇರ್ತೀವಿ ಯಾವಾಗಲೂ. ಇವಳಿಗೂ ಅಭ್ಯಾಸ ಆದರೆ ಅವಾಗ ಅವಳು ನೋಡ್ಕೊಂಡು ಕುತ್ಕೋಬೋದಲ್ಲ.
ನನಗೆ ಇಂಟ್ರೆಸ್ಟ್ ಬಂದ್ಬಿಟ್ರೆ ನೋಡ್ತಾರೆ. ಅರೆ ಹೆವಿ ಶೆಕೆ ಫ್ರೆಂಡ್ಸ್, ಯಪ್ಪ ಯಾವಾಗ ಮಳೆ ಬರುತ್ತೆ ಅನ್ಸುತ್ತೆ. ನಮ್ಮ ಫ್ಯಾನ್ ಬೇರೆ ಓಡುತ್ತೆ, ಬಿಸಿ ಬಿಸಿ ಗಾಳಿ ಬರುತ್ತೆ.
ಅರ್ಧ ಬರ್ಧ ಮಳೆ ಹೋಯ್ತು, ಗಾಳಿನೇ ಬರಲ್ಲ,
ನಮ್ಮನೆಯವರು ಯಾರೋ ರೀಲ್ಸ್ ನೋಡ್ಬಿಟ್ಟು ಇವತ್ತು ಐಸ್ ಕ್ಯೂಬ್ಸ್ ಎಲ್ಲ ತಂದ್ಬಿಟ್ಟು ಅಲ್ಲಿ ಮಡಗಿದ್ರು, ಅದರಿಂದ ಗಾಳಿ ಬರುತ್ತೆ ಅಂತ ಅಂದ್ಬಿಟ್ಟು. ಅದರಿಂದ ಏನ್ ಗಾಳಿನೂ ಬರ್ಲಿಲ್ಲ, ಸ್ವಲ್ಪ ಸ್ವಲ್ಪ ತಂದ್ ಮಡಗಿದ್ರು, ಯಾವ ಗಾಳಿ ಬರುತ್ತೆ?
ಜಾಸ್ತಿ ಬಕೆಟಲ್ಲೇ ಮಾಡಬೇಕು ಅನ್ಸುತ್ತೆ.
ಆ ಬಿಸಿ ಬಿಸಿ ಗಾಳಿ ನಮ್ಗೆ ಆಯ್ತಾನೆ ಇಲ್ಲ.
ನಿದ್ದೆನೇ ಬರ್ತಾ ಇಲ್ಲ ಅದು.
ನನ್ಗೇನು ಆಲ್ಮೋಸ್ಟ್ ಒಂದ್ ಸ್ವಲ್ಪ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀನಿ ಶೆಕೆಲಿ ಇದ್ದಿ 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 ಇದ್ದಿ. ಇವ್ರಿಗೆ ತುಂಬಾ ಬೇಕು ಅನ್ಸುತ್ತೆ.
ಈ ಕತ್ತತ್ರ ಇದೆಯಲ್ಲ ಗೈಸ್, ಅಲ್ಲೇ ಕಟ್ತಾ ಕಟ್ತಾ ಒಂಥರ ನಿದ್ದೆನೇ ಬರಲ್ಲ.
ಅಲ್ಲೇ ಜಾಸ್ತಿ ಬೆವರು ಕಡ್ತಾ ಬರುತ್ತೆ.
ಯಪ್ಪ ನನಗೆ ಮಲ್ಕೊಂಡು ಮಲ್ಕೊಂಡು ಸಾಕಾಗೋಗೈತೆ. ಅದಕ್ಕೆ ನಿದ್ದೆನೇ ಮಾಡೋಕೆ ಹೋಗಲಿಲ್ಲ, ನಿದ್ದೆನೇ ಬರಲಿಲ್ಲ ಸೆಕೆಗೆ.
ಶೆಕೆಗೆ ನಿದ್ದೆನೂ ಬರಲ್ಲಪ್ಪ.
ಅವ್ರ ಜೊತೆ ಮಲಗಿದ್ದು ಪಾಪ ಜೊತೆ ನಿದ್ದೆ ಬರಲಿಲ್ಲ, ಅದಕ್ಕೆ ಎದ್ದು ಬಂದು.
ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ಕೊಂಡು ಮನೆಗೇನೋ ಐಟಮ್ಸ್ ಕೊಡ್ಬೇಕಾಗಿತ್ತು, ಅದರಿಂದ ಕಳಿಸ್ತಾ ಇದ್ದೀನಿ.
ಸತಿಗೆ ಗಿಡನ ಸೊ ನಮ್ಮ ಮನೇಲಿರೋ ಎಲ್ಲ ಗಿಡಗಳಿಗೂ ನೀರು ಹಾಕೋಕ್ಕೆ ಒಂದು 10 ನಿಮಿಷ ತಗೊಳುತ್ತೆ.
ಅದಕ್ಕೆಲ್ಲ ಹೋಗ್ಬಿಟ್ಟೈತಿ.
ಸೆಕೆ ಅಂತಾಳೆ ಗೈಸ್, ಸೆಕೆ ಸೆಕೆ ತುಂಬ ಸೆಕೆ ಆಗ್ತಾಯಿದೆ ಮುದ್ದು ಅಂತ ಹೋಗ್ಬಿಟ್ಟು ಆ ಸ್ವೆಟ್ರ್ ಅಂತ ನಾನು ಇವಾಗ ನೋಡ್ತಾ ಇದ್ದೀನಿ. ಮುದ್ದು ಸೆಕೆ ಆಗ್ತಿದೆ, ಮುದ್ದು ಸೆಕೆ ಆಗ್ತಿದೆ. ಇದು ನೋಡಿದ್ರೆ ಇದು ಒಳ್ಳೆ ಎಷ್ಟು ಮಂದಾಗಿದೆ ಗೊತ್ತಾ ಗೈಸ್, ಇದು ತುಂಬ ಒಂಥರ ಸ್ವೆಟ್ರ್ ಥರ ಫುಲ್ ಬೆವತ ಹರಿತಾವಳ ಒಳಗಡೆ. ಯಾಕಪ್ಪ ಬೇಕಿಂತದ್ದು ಶೋಕಿ?
ಶೋಕಿ ಏನಲ್ಲ, ಹಾಕೊಂಡೆ ಅಪ್ಪ, ತುಂಬಾ ದಿನ ಆಯ್ತಲ್ಲ ಹಾಕೊಂಡಿದ್ ಬಟ್ಟೆನೆ ಹಾಕೊಳ್ಳೋನಲ್ಲ, ಅದಕ್ಕೆ ಹಾಕೊಂಡಿದ್ದೆ ಅಷ್ಟೇನೆ.
ಹಾಂ ಅಲ್ಲಿ ಎಲ್ಲ ಕಿತ್ಕೊತೈತೆ ನೀರಲ್ಲಿ. ನೋಡಿ ಗೈಸ್, ಹೇಳಿದ್ದೀನಿ ಅಂತ ನಗು ಆಡ್ತಾ ಇದ್ದಾಳೆ, ಯಾಕೆ ಹೇಳ್ದೆ ಅಂತ.
ಪ್ಲೀಸ್ ಮುದು ಹೋಗ್ ಸುಮ್ಕೆ.
ಓಕೆ, ಅಂಗಡಿಗೆ ಹೋಗಿ ಬರ್ತೀನಿ, ಕಾಫಿ ಕಾಯಿಸ್ಕೊಂಬಂದು ಕೊಡ್ತೀನಿ. ಅಲ್ಲಿವರೆಗೂ ಇದೇ ಬಿಟ್ಟಲ್ಲಿರು. ಬನ್ನಿ, ನಮ್ಮ ಕಂದಮಾಸ ಏನು ಮಾಡ್ತಾವೆ ನೋಡೋಣ. ನೋಡಿ ಗೈಸ್, ಒಂದು ಫ್ಯಾನಾ, ಇಲ್ಲೊಂದು ಫ್ಯಾನ್, ಎರಡಾ,
ಹೋಗ್ ನೋಡೋದು
ಯಾವತ್ತಿಲ್ಲ.
ದಿವ ಎದ್ದವನೇ ನಾಟಕ ಆಡ್ತಾವ್ ನಗಾಡ್ತಾನ ನೋಡಿ ಇವಾಗ. ಏ ಏ ಏ ಕಳ
ಇವನು ಮಲಗಿರ್ಬೇಕಾದ್ರೆ ಏನು ಮಾಡ್ತಾನೆ ಗೊತ್ತಾ ಗೈಸ್, ನಮ್ದ ಹಿಂಗೆ ಬಂದ್ಬಿಟ್ಟು ಹಿಂಗಂತ ನಿಂಗೆ, ಏಯ್ ಕಳ ಗುಡ್ ಮಾರ್ನಿಂಗ್, ಎದ್ದೇಳಿ ಮೇಲೆ, ಸಾಕು ನಿದ್ದೆ ಮಾಡಿದ್ದೆ, ರಾತ್ರಿಗೆ ನಿದ್ದೆ ಮಾಡಲ್ಲ, ಎದ್ದೇಳಿ ಎದ್ದೇಳಿ ಮಕ್ಕಳ. ಇವನು ಹಿಂಗಂದ್ರೆ ಹಿಂಗೆ ನಾಟಕ ಆಡ್ತಾನೆ. ಅದೇ ನಮ್ಮ ಖುಷಿಗೆ ಎದ್ದೇಳಪ್ಪ ಅಂದ್ರೆ, ಖುಷಿ
ಎದ್ದು ಬಿಡ್ತಾನೆ, ಎದ್ ಕೂತ್ಕೊಂಡೇ ಬಿಡ್ತಾನೆ ನೋಡಿ,
ಎದ್ದೇಳು ಮಗನೇ. ನೋಡಿ,
ಎದ್ ಕೂತ್ಕೊಂಡೇ ಬಿಡ್ತಾನೆ ನೋಡಿ ಇವಾಗ.
ಅಯ್ಯೋ ಅಯ್ಯೋ ಅಯ್ಯೋ, ನೀರು ನೀರು ಎದ್ದ ತಕ್ಷಣ ನೀರು ಇಲ್ಲ ತಗ. ಓಯ್
ಕೋಪ ಕೋಪ
ಯಾಕೆ ಮಗನೇ, ತಗೊಳವ ನೀರು ತಗೊಳವ.
ವಿಡಿಯೋ ಮಾಡ್ತಿದ್ದೆ ಕೋಪ.
ನೋಡಿ ನೋಡಿ ಹೆಂಗ್ ಹಿಂದಕ್ಕೆ ಬಿದ್ದಾಯ್ತ.
ಅವ್ರ ಅಮ್ಮ ಕಾಣ್ತಾ ಇಲ್ಲ.
ಅಯ್ಯೋ ಕಂದಮ್ಮ,
ಇಲ್ಲೇ ಇದ್ದೀನಿ ಮೊನ್ನೆ, ಇಲ್ಲೇ ಇದ್ದೀನಿ ಬಾ.
ನೋಡಿ ನಿದ್ದೆ ಹೋಯ್ತು, ನಿದ್ದೆ ಹೋಯ್ತು ಮಗನೇ, ಖುಷಿ ಮಗನೇ, ಸಾಕಿದ. ರಾತ್ರಿಗೆ ನಿದ್ದೆ ಮಾಡಲ್ಲ ನೀನು, ಅಮ್ಮಗೆ ಹಿಂಸೆ ಕೊಡ್ತೀವಿ 12 ಗಂಟೆ ತಗ.
ದಿವಾ ದಿವಾ.
ಐದಿವಾ ಕಳ್ಳನ್ ಥರ ನೋಡ್ತಾ ಇದೀಯಾ? ಎದ್ದೇಳಿ, ಅಂಗಡಿಗೆ ಹೋಗ್ಬಿಟ್ಟು ಬರೋಣ. ಬರ್ತೀರಾ? ಇಲ್ಲೇ ಇರ್ತೀರಾ? ಬರ್ತೀಯಾ? ತಮ್ಮ ಕರ್ಕೊಂಡು ಹೋಗ್ತೀನಿ ಬಿಡು. ನೋಡಿ ತಮ್ಮ ಕುರುಪಾಕಿರೋ ನೋಡಿ ಮೂಗತ್ರಕ್ಕೆ. ನಾನು ಮತ್ತೆ ನನ್ನ ಮಗ ಹೋಗ್ತಾ ಇದ್ವಿ ಇಬ್ರು. ಹುಲಿ ಅವನ ಬಟ್ಟೆಲಿ ಇದೆಯಲ್ಲ ಗೈಸ್, ಅದು ಹುಲಿ ಅಂತಾನೆ. ನೋಡಿ ಗೈಸ್, ಫೈನಲಿ ತಗೊಂಬಂದೆ ಮನೆಗೆ. ಸರ್ಪು ಮತ್ತು ಕಾಫಿ ಪುಡಿ ಕೇಳ್ತಾಯಿದ್ರು, ಅದಕ್ಕೆ ಒಂದು 5 ತಗೊಂಬಂದು, ಜಾಸ್ತಿ ತಂದಿಲ್ಲ, ಜಾಸ್ತಿ ಇದ್ರೆ ಜಾಸ್ತಿ ಕುಡಿತಾಳೆ ಇವಳು ಅಂದ್ಬಿಟ್ಟು. ಸೊ ಹಾಗೆ ನನ್ನ ಮಕ್ಕಳಿಗೆ ಇಬ್ರಿಗೂ ಎರಡೆರಡು ಬಿಂಗು. ಏ ಹಾಲು ಮೊಸರು ಮಗನೇ ಹೊಡೆದೋಗುತ್ತೆ.
ಬಟ್ ಅಲ್ಲಿ ಹಾಲು ಹೊರಗಡೆನೇ ಇಟ್ಟಿರೋ, ಐಸಲ್ಲಿ ಫ್ರಿಡ್ಜಲ್ಲಿ ಇಟ್ಟಿದ್ರು, ಆದರೂ ಎಲ್ಲ ಒಡೆದೋಗುತ್ತಂತ ಭಯ. ಸೊ ನನ್ನ ಮಕ್ಕಳು ನೋಡಿ ಖುಷಿ ಆಗೋದ್ರು. ಏನು ಬೇಕು ಮಗನ್ ನಿಂಗೆ? 3ಕ್ಕೊಂದು ಫ್ರೀ ಇತ್ತು ಅಂತ ತಗೊಂಬಂದೆ ಗೈಸ್ ಇದನ್ನು. ಅದಕ್ಕೆ ನಮ್ಮ ನವಿ ಫಸ್ಟ್ ತಗೊಂಡ್ರಲ್ಲ, ಅದು ಯಾರು ಕೇಳ್ತಂದೆ ಅಂತ ಹೊಡಿಯೋಕೆ ಬರ್ತಿದ್ರು ಅದರಲ್ಲಿ. ಸೊ ಮಕ್ಕಳಿಗೆ ಅಂತ ಅಂದ್ಕೊಂಡು ಸುಮ್ಮನಾದ್ರು. ಆಮೇಲೆ ವೀಡಿಯೋ ಬೇರೆ ಮಾಡ್ತಾ ಇದೀನಲ್ಲ, ಸುಮ್ಮನಾದ್ರು. ಎಷ್ಟು ಗೊತ್ತೇನಮ್ಮ ಅದು ಪೌಡ್ರು? 1375 ರುಪೀಸ್, 1375 ರೂಪಾಯಿ. ಕಡಿಮೆ ಕಡಿಮೆ ಯೂಸ್ ಮಾಡೋ ಕಾಲು 4 ಕೆಜಿಗೆ 2 ಕೆಜಿ ಫ್ರೀ ಅಂತ ತೊಗೊಂಬರ್ತೀವಿ ಇದನ್ನು. ಅರ್ಧ ಕೆಜಿ ತತ್ತೀನಿ ಅಂತ ಹೋದ್ರೇ 150-200 ರೂಪಾಯಿನ ತಗೋತಾರೆ ಗೈಸ್. ಹ್ಞೂ, ಅರ್ಧ ಕೆಜಿಗೆ 200 ರೂಪಾಯಿ, 1 ಕೆಜಿಗೆ 400, 6 ಕೆಜಿಗೆ 2500 ಆಗೋಗುತ್ತೆ ಆ ಥರ ಕಡಿಮೆ ಕಡಿಮೆ ತಂದರೆ. ಅದರಿಂದ ವಾಷಿಂಗ್ ಮಿಷಿನ್ಗೆ ಇದೇ ಹಾಕಬೇಕು ನಾವು, ಬೇರೆದು ಹಾಕಿದ್ರೆ ಕೊಳೆ ಹೋಗಲ್ಲ. ನೋಡಿ ಇಲ್ಲಿ
ಒಂದೇ ಆದ್ರೂ ಓಪನ್ ಮಾಡ್ಬೇಕು.
ಇಬ್ರಿಗೂ ಅರ್ಧ ಅರ್ಧ ಒಂದರಲ್ಲಿ. ಓಕೆ,
ಹಾ, ಎಲ್ಲಾನು ಮೂರ್ನು ಬಿಟ್ಬಿಟ್ಟು ಒಂದೇ ದಿನ ತಿನ್ಬಿಟ್ಟೆ ನಾಳೆಗೆ ಎಲ್ಲ ಮುಖ ಮುಖ ನೋಡ್ಕೊಂಡ್ ಕೂತ್ಕೊಳ್ಳಿ. ನಿಮ್ಮ ಅಪ್ಪಂದ ಯಾರ್ ಬೇಕು ಅಲ್ಲ ಕೊಡಿ. ಇದ್ ಬೇಕು, ಇದ್ ಬೇಕು, ಇದ್ ಬೇಕು. ಇದಾ ಗ್ರೀನು
ಎರಡು ಬೇಡ, ಒಂದೇ ಸಾಕು.
ಒಂದೇ. ಯಾರ್ ಬೇಕು? ಯಾರ್ ಬೇಕು?
ನೋಡಿ ಗೈಸ್, ಹೆಂಗೆ ಹೆಂಗೆ ಖುಷಿ ನಂಗೆ ಸಿಕ್ಕಿದ ಚಾನ್ಸ್ ಅಂತ ಹೋಯ್ತ ಮುನ್ಸ್ಕೊಂಡು ಹೋಯ್ತಿರೋದು.
ಯಾರ್ ಬೇಕು? ಎರಡು ಓಪನ್ ಮಾಡ್ರೆ ಖಾಲಿನೂ ಆಗಲ್ಲ, ವೇಸ್ಟ್ ಮಾಡ್ತಾರೆ ಫ್ರೆಂಡ್ಸ್.
ಹಾ
ಮನೆ ತುಂಬಾ ಅಂಟಾಳೆ, ಇದನ್ನ ತಿನ್ನಲ್ಲ, ಸುಮ್ನೆ ಮಾಡ್ತಾವ ಅಷ್ಟೇ ನಮ್ಮ ಮನೆ ಮಕ್ಳು.
ನೋಡಿ ನೋಡಿ, ಇವನು ಇವನು ಸರಿ, ಅವನ್ಗೊಂದು ಇವನ್ಗೊಂದು ಕೊಡು. ಅಯ್ಯೋ, ಇವನ್ಗೊಂದು ಕೊಡೆ.
ಬೇಡ, ಅದ್ರಲ್ಲೇ ಕೊಡ್ತೀನಿ ನಾನು.
ದೇವ ಕೊಡ್ತೀಯ ಮಗನೇ?
ಕೊಡಿಸ್ತೀನಿ, ನಾನ್ ಕೊಡಿಸ್ತೀನಿ, ನಾನು ಕೊಡ್ತೇನೆ. ಕೊಡಿಲಿ ಬಾಯ್ಲಿ. Come here.
ಬಾ ಮಗನೇ, ಕೊಡು ಮಗನೇ, ನಿನ್ ತಮ್ಮ ತಾನೆ.
ಬೈಲಿ. ಕೊಡ್ತೀನಿ ನಾನು, ಕೊಡು, ಕೊಡ್ತೀನಿ ನಾನು.
ಸೊ ಓಕೆ ಗೈಸ್, ನನ್ನ ಮಗ ಮಲಗಿದ ಗೈಸ್. ಎದ್ದ ಕೇಳ್ದೆ ಏನ್ ಬೇಕು ನಿನ್ಗೆ ಅಂತ, ಬನ್ ಬೇಕು ಅಂದ.
ಬ್ರೆಡ್ ಬ್ರೆಡ್ ಬ್ರೆಡ್
ಅದಕ್ಕೆ ಬಂತು ಅಂದ್ರೆ ಬೇಡ ಅಂತ ಗೆಸಿದ್ದಾನೆ. ಅವ್ನ್ ಕೇಳಿದ್ ಬನ್ನು.
ಬನ್ನು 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 ಬನ್ನು.
ಏಯ್ ಏಟಾಗತ್ತೆ,
ನಮ್ ದೇವ್ನ ಅಳ್ಸ ಚೆನ್ನಾಗಿ. ಬನ್ನು ಬನ್ನು, ಅಳು ಅಳು ಪ್ಲೀಸ್, ಅಳುವಾ, ಅಳು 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 ಅಳು.
ಒಂದ್ ಬನ್ 5 ರೂಪಾಯಿ
ಮನೆ ಬಿಟ್ಟು ಹೋಗು ಹೋಗು ಹೋಗು, ಬಾಯ್.
ಕೊಡ್ರಿ, ಒಂದು ಲೇಸ್ನೆ ಕೊಡ್ರಿ. ನೋಡಿ ನಮ್ ಖುಷಿ ತಂದು ಕೊಡ್ತಾ ಇದ್ದಾನೆ, ತಿನ್ನು ಪಾಪ ಅಂತ.
ಬಿಸಿ ಬಿಸಿ ಕಾಫಿ, ಬಿಸಿ ಬಿಸಿ ಕಾಫಿ, ಬಿಸಿ ಬಿಸಿ ಕಾಫಿ ಮಾಡಿ ಕೊಡುವಿ, ಕುಡಿ. ಹೇಗಿದೆ?
ಸಖತ್ತಾಗಿದೆ.
ನಾನು ಹಳೆ ವಿಡಿಯೋಸ್ಗಳು ನೋಡ್ತಿದ್ದೆ ಫ್ರೆಂಡ್ಸ್, ಎಷ್ಟು ಸಣ್ಣ ಇದೀನಂತ ಇವ್ರಿಗೆ ತೋರ್ಸೋದು ಹೊಟ್ಟವ್ರು. ನಿಜವಾಗ್ಲೂ ತುಂಬಾ ಸಣ್ಣ ಇದೆ ಅಲ್ವಾ? 5 ತಿಂಗಳಲ್ಲಿ ಖುಷಿ, 5 ಮಂತ್ಸ್ ಪ್ರೆಗ್ನೆನ್ಸಿಲಿ ತುಂಬಾನೇ ಸಣ್ಣ ಇದೆ.
ಬಾ, ಸಣ್ಣ ಆಗ್ತೀವಿ ಹೋಗ್ಲಿ.
ಎಲ್ಲಿ ಎಂಥದ್ದು ಸಣ್ಣ ಆಗಿಲ್ಲ, ಒಂಚೂರಾದ್ರೂ ಸಣ್ಣ ಆಗ್ಬೇಕು ತಾನೆ ಪ್ರೆಗ್ನೆಂಟ್ ಡೆಲಿವರಿ ಟೈಮ್ಗೂ ಈಗಲೂ ಒಂಚೂರು ಸಣ್ಣ ಆಗಿಲ್ಲ.
ಒಂದೊಂದು ಡ್ರೆಸ್ಸಲ್ಲಿ ಒಂದೊಂದು ಥರ ಕಾಣಿಸ್ತಾ, ಈ ಡ್ರೆಸ್ಸಲ್ಲಿ ಡುಮ್ಮಿ ಥರ ಕಾಣಿಸ್ತಿದ್ಯಾ, ನೆನ್ನೆ ಹಾಕೊಂಡಿರೋ ಡ್ರೆಸ್ಸಲ್ಲಿ ಸಣ್ಣ ಕಾಣಿಸ್ತಿದ್ಯಾ?
ಹೌದಾ?
ಹ್ಞೂ ಹಂಗೆ.
ಇನ್ನೊಂದು ಯಾವ್ದು ಬ್ಲೂ ಕಲರ್ ಹಾಕೊಂಡಿದ್ನಲ್ಲ ಊರಲ್ಲಿ, ಅದ್ರಲ್ಲೂ ಸಣ್ಣ ಕಾಣ್ತಿದ್ದೆ ನಮ್ಗೆ ಅನ್ಸುತ್ತೆ.
ಹ್ಞೂ ಅದು ಸಣ್ಣ.
ನನ್ನ ನಾನೇ ನೋಡ್ಕೊಂಡು ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ದೀನಿ ಅನ್ಸ್ತಿತ್ತು ನಂಗೆ. ಆಮೇಲೆ ರೆಡ್ ಕಲರ್ ಪಿಂಕ್ ಕಲರ್ ಏನೋ ಹಾಕೊಂಡಿದ್ದೆ ನಾನು ನೈಟ್ ಡ್ರೆಸ್, ಅದ್ರಲ್ಲಿ ಡುಮ್ಮಿ ತರ ಕಾಣ್ತಾ ಇದ್ದೀನಿ.
ಹ್ಞೂ ಅದು ಹೆವಿ ದಪ್ಪ. ಹ್ಞೂ ಅವಳೇ ಒಂದೇ ಒಂದು ಎತ್ಕೊಂಡದ್ದು ಇವಾಗ ಐಸ್ ಹೆಂಗೆ ಆಡ್ಬಿಟ್ಟು ಗೊತ್ತಾ ಖುಷಿ. ಇವಾಗ ನೋಡಿ ಇಬ್ಬರು, ಇವಾಗ ನೋಡಿ ಇಬ್ಬರು ಫ್ರೆಂಡ್ಸ್ ಆಗಿ ತಿಂತಾವ್ರೆ.
ಆದ್ರೆ ನಾನ್ ಎತ್ಕೊಂಡ್ರೆ ಏನು ಮಾಡಲ್ಲ. ಅದೇ ಎಲ್ಲೋ ಒಂದೊಂದ್ ಟೈಮ್ ಬ್ರೆಡ್ ಕೊಡ್ಲ ಮುದ್ದು, ಬನ್ನು ಬನ್ನು
ಬೇಡ ಬೇಡಪ್ಪ.
ಕಾಫಿನೇ ಚೆನ್ನಾಗಿರ್ಬೇಕಾದ್ರೆ ಬನ್ನಿ ಯಾಕೆ ಅಂತ.
ಎಸ್, ನನ್ನ ಮಗ ಬಂದು ಕೇಳದ್ನಲ್ಲ ಅಂತ ತಂದಿದ್ದಷ್ಟೇ. ಇವಾಗ ಬಂದು ತಿಂತ ಇಲ್ಲ, ಕುರ್ಕುರೆ ತಿಂತಾ ಇದ್ದೆ.
ಲೇಸ್ ಏನದು? ಹೆಚ್ಚು
ಬಟ್ಟೆ ಒಗ್ದಿಲ್ಲ ಗೈಸ್, ತುಂಬ ದಿನ ಆಯ್ತು, ಅದಕ್ಕೋಸ್ಕರ ತಂದಿದ್ದೆ.
ಊರಿಂದ ಬಂದಾಗಿಂದ ಒಂದ್ಸಲ ಏನೋ ಒಗ್ದಿದ್ದೀನಿ ಅಷ್ಟೇ. ಊರಿಂದ ತಂದ್ರೆ ಬಟ್ಟೆಗಳು ಒಗ್ದಿಲ್ಲ, ಆ ಬಟ್ಟೆಗಳು ಇದೆ, ಆ ಬಟ್ಟೆಗಳು ಒಗಿಬೇಕು. ಸರ್ಪುನ್ ಪುಡಿ ಖಾಲಿ ಆದ್ರೆ ಒಂದ್ ವಾರ ಆಗ್ಬೇಕು. ಆಮೇಲೆ ಈ ಕಡೆಗೆ ತುಂಬಾ ಬಟ್ಟೆಗಳು ಡೈಲಿ ಸ್ನಾನ ಮಾಡಿಸಿ ಮಕ್ಳಿಗೆ ಒಂಥರ ಅಲರ್ಜಿ ರೀತಿ ಆಗ್ಬಿಟ್ಟಿತ್ತು. ಇಬ್ರಿಗೂ ಡೈಲಿ ಎಣ್ಣೆ ಹಚ್ಚಿ ಎಣ್ಣೆ ಹಚ್ಚಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದು ಎಲ್ಲ ಮಾಡಿದೀನಿ. ಒಂದಿನಕ್ಕೊಂದ್ ಬಿಟ್ಟು ಬಿಟ್ಟು ಮಾಡ್ಸಿವೆ ಸ್ನಾನನ. ಇವಾಗ ಡೈಲಿ ಮಾಡ್ಸಿದೀನಲ್ಲ, ತುಂಬಾ ಬಟ್ಟೆಗಳು ಮಕ್ಳಿಗೆ ತುಂಬಾ ಬಟ್ಟೆಗಳು ಬಿದ್ದಿದೆ, ಒಗ್ದು ಇಲ್ಲ. ನೀವು 4-5 ಸಲ ಹಾಕ್ಬೇಕೇನೋ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು, ಅಷ್ಟು ಬಟ್ಟೆ ರಾಶಿ ಬಿದ್ದೈತೆ. ಆಮೇಲೆ ಬೆಡ್ ಕವರ್ ಎಲ್ಲ ಚೇಂಜ್ ಮಾಡ್ತಾ ಇರ್ತೀನಿ, ಮಕ್ಳೆಲ್ಲ ಗಲೀಜ್ ಮಾಡ್ತಾನೆ ಇರ್ತಾರಲ್ಲ, ಅದು ಬೆಡ್ ಕವರ್ಗಳು ತುಂಬಾ ಇದೆ. ಅದನ್ನು ನಮ್ಮನೆ ಪಲ್ಯ ಏನು ಹೊರಗಡೆ ಪಲ್ಯನು ಅಂತ ಸ್ಕೂಲ್ ಮಾಡ್ತೈತೆ.
ಪಲ್ಯಲ್ಲೇ ಪಾರಿವಾಳ ಅನ್ಸುತ್ತೆ.
ಹೌದಾ?
ಹ್ಞೂ ಹ್ಞೂ ಅಷ್ಟು ಜೋರಾಗಿ ಸೌಂಡ್ ಬರುತ್ತೆ ಪಲ್ಲಿದು ಒಂಚೂರು.
ಅದು ಒದ್ರಕೊಳತ್ತಲ್ಲ ಅದು. ನಾನು ಇಷ್ಟೊಂದು ಜೋರಾಗಿ ಬರ್ತೈತಲ್ಲ ಹೊರಗಡೆಯಿಂದ ಇಲ್ಲಿ ಕೇಳಿಸ್ತೈತಲ್ಲ ಅನ್ಕೊಂಡೆ. ಆ ಬಟ್ಟೆಗಳು ಒಗ್ಯೋಷ್ಟೊತ್ತಿಗೆ ನನ್ಗೆ 15 ದಿವಸ ಬೇಕು ಅದನ್ನ ಒಣಗಾಕಕ್ಕೆ ಅನ್ಸುತ್ತೆ. ಅಷ್ಟು ದೊಡ್ಡ ದೊಡ್ಡ ಬೆಡ್ಶೀಟ್ ಎಲ್ಲ ಒಗೆಯಕ್ ಹಾಕ್ಬೇಕು,
ಇವಾಗಿರೋ ಬಿಸಿಲಿಗೆ ಅಷ್ಟೇನಿಲ್ಲ, ಬೇಗನೆ ಒಣಗುತ್ತೆ
ಒಣಗುತ್ತೆ. ಹಿಂಬುಡ್ಸೋದು ಆಮೇಲಿಂದ ಅದು ಒಣಗಾಕೋದು ಅದೇ ಇರೋದು.
ಹೊಗೆಯೋದು. ಹ್ಞೂ
ಮತ್ತೆ ಬೀಳ್ತಾನೆ ಇರುತ್ತೆ ಬಟ್ಟೆಗಳು ನಮ್ಮಲ್ಲಂತೂ. ಒಂದಿನಕ್ಕೆ 2 ಜೊತೆ 3 ಜೊತೆ ನಮ್ಮನೆಯವ್ರದ್ದು ಡೈಲಿ 2 ಜೊತೆ ಬಟ್ಟೆಗಳು ಬಿದ್ದೇ ಬೀಳುತ್ತೆ. ನಮ್ಮ ಮಕ್ಳವು ಒಂದ್ 3 ಜೊತೆ 2 ಜೊತೆ ಬಿದ್ದೇ ಬೀಳುತ್ತೆ. ಆದ್ರೆ ಶರ್ಟ್ ಏನ್ ಜಾಸ್ತಿ ಕೊಳೆ ಮಾಡ್ಕೊಳ್ಳಲ್ಲ ನಮ್ ದಿವಾ ಖುಷಿ.
ಅಲ್ಲ, ನೀನು ಕೈಯಲ್ಲಿ ಹೊಗೆ ಹಂಗಿದ್ರೆ ಇನ್ನೆಂಗೆ ಅಡಿವೆ ಅಂತವ?
ಚಡ್ಡಿಗಳು
ಮಿಷಿನ್ ಹೆಂಗೋ ಒಜ್ಜು ಬಿಸಾಕುತ್ತೆ.
ಆದ್ರೂನು ಮನೇಲಿರೋ ಜನಕ್ಕೊಂಥರ ಇದ್ದಂಗೆ ನಾನು ಒಬ್ಳೇ ಹೆಂಗ್ಸಾಗಿ ಮನೇಲಿ ನಾನು ಮಾಡೋದಂದ್ರೆ ಕಷ್ಟ ಅನ್ಸುತ್ತೆ ನನಗೆ.
ಬಿಡು, ನಿನ್ನ ಮಕ್ಳ ಕೈಲಿ ಮಾಡ್ತಾನೆ ನೀನು.
ಮಕ್ಳನ್ನು ನೋಡ್ಕೋಬೇಕಾ ಫ್ರೆಂಡ್ಸ್? ನಾನು ಇಬ್ರು ಮಕ್ಳನ್ನ ನೋಡ್ಕೊಂಡು ಎಲ್ಲರೂ ನಾವು ನೋಡ್ಕೊಂಡಿದೀವಿ ಅಂತ ಹೇಳ್ತೀರಾ. ಆದ್ರೂನು ನನ್ನ ಏಜ್ಗೆ ನಂಗೆ ಇಬ್ರು ಮಕ್ಳು ಕಷ್ಟ ಅನ್ಸುತ್ತೆ. ಆದ್ರೂನು ನನ್ ಮಕ್ಳಲ್ವಾ, ಅದಕ್ಕೋಸ್ಕರ ಕಷ್ಟ ಅನ್ಸಿದ್ರು ಅನ್ಸ್ದಂಗೆ ಎಲ್ಲ ಮಾಡ್ತೀನಿ.
ಓಕೆ,
ನನ್ ಮಗ ನೋಡಿ ಸುಸ್ತು ಏನ್ ಬಡ್ಕೊಂಡ್ ಬಡ್ಕೊಂಡ್ ಸಾಯ್ತೆ, ತಗೋ ನೀರ್ ಕುಡಿ ಅಂತ ತಗೊಂಡ್ ಬರ್ತಾನೆ. ಕ್ಯಾಪ್ ಹಾಕ್ಬಿಡ್ಲಾ? ಅವ್ನ್ ಕುಡ್ದಾಯ್ತು.
ಅವನು ಕ್ಯಾಪ್ ಹಾಕೊಂತ ಕೊಟ್ಟಿದ್ದು ಕೂಡಿ ಅಂತ ಅಲ್ಲ.
ಇಲ್ಲ ಇಲ್ಲ, ಅವ್ನ್ ಯಾವಾಗ ಕುಡಿದ್ರು ತಗೊಂಡ್ ಕೊಡ್ತಾನೆ ನಂಗೆ.
ದಿವಾ ಅಮ್ಮಂಗೆ ಯಾಕೆ ಕೊಟ್ಟೆ?
ಮಗನೇ ನಂಗೆ ನೀರ್ ಕುಡಿಯಕ್ ತಾನೇ ಕೊಟ್ಟಿದ್ ನೀನು.
ಇಲ್ಲ
ಏ ಕಣ, ನೀರ್ ತರ ಕೊಟ್ಟಿದ್ ನೀನ್ ಕುಡಿಯಕ್ಕೆ, ನಂಗೆ ಯಾವಾಗ್ಲೇ ಕುಡಿಲಿ ಫ್ರೆಂಡ್, ತಗೋ ಕುಡಿ ಕುಡಿ, ನನ್ ಬೇಡ ಅಂದ್ರೆ ಕುಡಿ ಕುಡಿ ಅಂತ ನಾನು.
ನೋಡಿ ಗೈಸ್, ಕೊಡ ನಂಗೆ ಬರ್ತಾವನೆ ಅವನು, ಬಾಯಿಗೆ ಹಾಕತ್ತಾನೆ. ಕೊಡ ಖುಷಿ ಕೊಟ್ಟ. ಒಂದೊಂದು ಟೈಮ್ ಹಿಂಗೆ ಕೊಡ ನಂಗೆ ಬಂದ್ಬಿಟ್ಟು ಬಾಯಿಗೆ ಹಾಕೊಂಡ್ಬಿಡ್ತಾನೆ. ನೋಡಿ ಒಳಗಡೆ ನಿಂತ್ಕೊಂಡು ಕಾಫಿ ಕುಡಿಯೋಕ್ಕಾಗಲ್ಲ ಅಂತ ಈಚೆ ಕಡೆಗೆ ಬಂದಿದ್ದಾಳೆ, ಗಾಳಿ ಬೀಸ್ತದೆ ಅಂತ. ನಮ್ಮ ಮನೆ ತಾವ ಈ ಮರ ಇರೋದು ಎಷ್ಟು ನಮ್ಗೆ ಅನುಕೂಲ ಅಂತೀರಾ, ಎಷ್ಟು ದೊಡ್ಡ ಮರ, ಗಾಳಿ ಮಾತ್ರ ಸೂಪರಾಗಿ ಬೀಸುತ್ತೆ. ಬೇಸಿಗೆ ಅಲ್ವಾ, ಚೆನ್ನಾಗಿ ಚಿಗುರಿದೆ ಮರ. ಇವಾಗ ಅಲ್ಲೊಂದು ವಿಮಾನ ಹೋಗ್ತಾ ಇದೆ ನೋಡಿ.
ಹಾ
ದಿನ ಚಂದ್ರ ಒಂಥರ ಕಲರ್ ಹುಟ್ಟುತ್ತಾನಲ್ಲ, ಕೆಂಪು ಕಲರ್.
ಒಂಥರ ಆರೆಂಜ್ ಕಲರ್, ಒಂಥರ ಆರೆಂಜ್
ಇನ್ನ ಬಂದಿಲ್ಲ, ಒಂದು 7:30 8 ಗಂಟೆಗೆ ಬರ್ತಾನೆ ಇಲ್ಲ ಹಸಿಂದ ಕರೆಕ್ಟಾಗಿ. ನೋಡಿ ಗಾಳಿಗೆ.
ಒಂಥರ ರೆಡ್ ಆಗಿ ಫುಲ್ಲು ಆರೆಂಜ್ ಕಲರ್ ಕಾಣ್ತಾನೆ, ಫುಲ್ಲು ವೈಟ್ ಕಾಣ್ತಾನೆ ಚಂದ್ರ.
ಹೌದು,
ಸೂರ್ಯ ಮಾತ್ರ ಆರೆಂಜ್ ಕಲರ್, ಎಲ್ಲೋ ಆರೆಂಜ್ ಮಿಕ್ಸ್.
ಹುಟ್ಟದಾಗ ಗಾಳಿ ಹೆವಿಯಾಗಿ ಬೀಸ್ತಾ ಇದೆ ಮರದಿಂದ, ತಣ್ಣಗಾಗ್ತೈತಿ.
ಆದ್ರೆ ನಮ್ಮ ತರ ಗಾಳಿ ಬರೋದು ಊರಲ್ಲೂ ಬರಲ್ಲ. ಈ ತರ ಗಾಳಿ ಊರಲ್ಲೂ ನಾನು ನೋಡಿಲ್ಲ. ತುಂಬಾ ಸೆಕೆ ಊರಲ್ಲಿ. ಮರ ಗಿಡಗಳೆಲ್ಲ ಐತೆ, ಹಂಗಾದ್ರೂ ಬರಲ್ಲ. ಇದೇನು ನಮ್ಮ ಮರನೇ ತುಂಬಾ ಗಾಳಿ.
ಹೈಟಲ್ಲಿ ಇದೆಯಲ್ಲ ಈ ಮರ, ಅದೇ ಆಚೆ ಕಡೆ ಇರಬೇಕು, ಒಳಗಡೆ ಹೋದ್ರೆ ಗಾಳಿ ಇಲ್ಲ.
ಯಪ್ಪ, ಒಳಗಡೆ ನಂಗೆ ಸೆಕೆ ಆಗ್ತಿದೆ, ಅದಕ್ಕೆ ಹೊರಗಡೆ ಕರ್ಕೊಂಬಂದೆ.
ಅವ್ರು ಇಲ್ಲಿ ಕಿಟಕಿ ಕೊಡ್ಬೇಕಾಯ್ತು ದೊಡ್ಡದಾಗಿ, ಅವಾಗ ಚೆನ್ನಾಗಿ ಗಾಳಿ ಬರುತ್ತೆ. ಇವ್ರಿಗೆ ಕೊಟ್ಟಾರಲ್ಲ ಈ ಥರ, ಇವ್ರು ಕಿಟಕಿನೇ ತೆಗಿಯಲ್ಲ.
ಏನ್ ಮಾಡೋ ಒಂದು, ಇವ್ರು ಖಾಲಿ ಮಾಡ್ತಾರಂಗನೆ ಆ ಮನೆಯಿಂದ ಈ ಮನೆಗೆ ಶಿಫ್ಟ್ ಆಗ್ಬಿಡು.
ಈ ಮನೆಗೆ ಶಿಫ್ಟ್ ಆಗಲ್ಲ. ಓಕೆ
ಅಂದ್ರೆ ಅಲ್ಲಿ ದೊಡ್ಡ ಗಾಳಿ ಬರುತ್ತೆ.
ನೋಡಿ ಗೈಸ್, ಚಾಲೆಂಜ್ ಮಾಡ್ಬಿಟ್ಟು 8 ಗಂಟೆ ಗಂಟೆ ವಾಕಿಂಗ್ ಮಾಡ್ತೀನಿ ಅಂತ ಇವಾಗ ಇನ್ನೂ 7:15, 45 ನಿಮಿಷ ವಾಕಿಂಗ್ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾಳೆ. This is challenge ಆಗಲ್ಲ ಇವಳ ಕೈಲಿ, ಸೋಲ್ತಾಳೆ ಈ ಚಾಲೆಂಜಲ್ಲಿ. ಆಮೇಲೆ ಏನಂತಾವಳೆ, ಹೊರಗಡೆನೇ ಇರ್ತೀನಿ 8 ಗಂಟೆ ತನಕ.
8 ಗಂಟೆ ಗಂಟ ಹೊರಗಡೆನೆ ಸುಮ್ನೆ ಆರಾಮಾಗಿರ್ಬೋದು. ಒಳಗಡೆ
ನೋಡಿ ಇಲ್ಲಿ ಮೆತ್ತಗೆ ಸಂಧಿಯಿಂದ ಸೈಡಲ್ಲಿ ಮೆತ್ತಗೆ ಬಂದು ಹೆಂಗೆ ಹತ್ಬಿಟ್ಟು ಹೆಂಗೆ ನೋಡ್ತಾ ಇದ್ದಾನೆ, ನನ್ನ ನೋಡ್ಕೊಂಡು ನೋಡ್ಕೊಂಡು ಹತ್ತೋದು. ಭಯನೇ ಇಲ್ಲ. ಹೋಗಿ ಹೋಗಿ ದೆವ್ವ ಐತಲ್ಲ ಮೇಲೆ ನೋಡಿ ನೋಡಿ, ಇವನು ಬತ್ತಾ ಅಂತ ಅವ್ನು ಹಂಗೆ ಹತ್ತೋದು.
ಬೀಳ್ತೀರ ಮಕ್ಳ? ಮುದು ಬಿದ್ರೆ ಏನ್ ಮಾಡ್ತಾರೆ ಹೇಳು, ನಂಗೆ ಸುಮ್ನೆ ಕೋಪ ಬರ್ಸ್ಬಿಡಿ. ಇಳಿ ಕೆಳಗಡೆ, ಇಳಿಯೋ ಇಳಿಯೋ ಇಳಿ ಬೇಗ, ಇಳಿಯೋ ಇಳಿಯೋ ಇಳಿ ಬೇಗ ಬೇಗ ಇಳಿ
ದೆವ್ವ ದೆವ್ವ ಐತ್ ನೋಡಿ ನೋಡಿ, ಇಳಿಯ ನಂಗೆ ಇಳದ್ಬಿಟ್ಟು ಮೆತ್ತಗೆ ಮೆತ್ತಗೆ ಓ ಆ ಕಡೆಗೆ ಹೋಗು ನೀನು.
ಇಳಿ ಇಳಿ ಇಳಿ.
ನೋಡಿ ನೋಡ್ಬೇಕು ಹತ್ತದ್ ನೋಡಿ ಇವಾಗ, ನೋಡಿ ನೋಡಿ ನೋಡಿ
ಮತ್ತೆ ಮತ್ತೆ ಇಳಿ ಕೆಳಗಡೆ,
ಖುಷಿ ಅವನೆಲ್ಲ ತರಲೆ, ನನ್ನ ಮಗ ಭಯನೇ ಪಡಲ್ಲ.
ಅವ್ನು ಹಂಗಿರೋದು ದಿವಂಗ್ ಹೆಂಗ್ ಎದುರ್ತಾನ ಗೊತ್ತಾ ಫ್ರೆಂಡ್ಸ್? ಒಂದ್ ಸೌಟ್ ಇಟ್ಕೊಂಡು ನಡ್ಯಕ್ಕೂ ಬರಲ್ಲ ಸರಿಯಾಗಿ, ಹಿಂಗ್ ಅನ್ಕೊಂಡ್ ತಟ್ಟ ದಿವ ಅದಕ್ಕೆ ಅನ್ಕೊಂಡ್ ಓಡ್ತಾ ಇರ್ತಾನೆ.
ಓಡ್ಸಾಡ್ಕೊಂಡು. ವಾಕಿಂಗ್ ಎಲ್ಲ ಮಾಡಿ ಬಂದು ಊಟ ಮಾಡಿ ಗೈಸ್, ಇವಾಗ ಮತ್ತೆ ಡ್ಯೂಟಿಗೆ ಓಡೋಕ್ಕೆ ರೆಡಿ ಆಗ್ತಿದ್ದೀನಿ. ಮಜ್ಜಿಗೆ ಕೊಡ್ತೀನಿ ಇಲ್ಲಿ ಕುಡ್ಕೊಂಡು ಹೋಗಿ ಅಂತ ಇದ್ದಾರೆ. ರಾತ್ರಿ ಹೊತ್ತು ಕುಡಿತಿರ್ಲಿಲ್ಲ, ಕುಡ್ಕೊಂಡೋಗಿ ಏನಾಗಲ್ಲ, ಬೇಸಿಗೆಗೆ ಒಳ್ಳೇದಲ್ವ ಅಂತ ಕೊಡ್ತಾ ಇದ್ದಾರೆ. ಯಾಕೆ ದಿವಂಗ್ ಒಂದು ಹೊಡೆದ್ರೆ ಇವಾಗ ತಮ್ಮಂಗೆ ಹೊಡಿಯೋಕೆ ಹೋಯ್ತಾನೆ ಗೈಸ್. ಅವ್ನ ತಮ್ಮಂಗೆ ನೋಡಲಿ ಹೊಡಿತಾನ ಅವ್ನು ನಿನ್ಗೂನೆ. ಅವ್ನು ಚಡ್ಡಿ ಬಿಚ್ಚಾಕೊಂಡು ಅವನೇ ಆಟ ಆಡ್ತಾ ಇದ್ದಾನೆ. ಹಾಕೋ ಫಸ್ಟ್ ಹಾಕೊಳ್ಳೋ, ಕೋಲ್ ಕೊಡಿಲ್ಲ ನವಿ ಹೇಳ್ತಾ ಇದ್ದಾನೆ ಹೊಡಿಬೇಡ ಅಂತ.